ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ಭಾದ್ರಪದ ಶುಕ್ಲದ ಚೌತಿಯಂದು ನಮ್ಮ ಮನೆಗೆ ಬಾರಪ್ಪ ಅಂತ ಹೇಳ್ತಾ ನಿಮಗೆಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
Hi guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ನಮ್ಮ ಮನೆ ಅಡುಗೆ ಮನೆಯಲ್ಲಿದೆ ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ. ನಾವು ಮಾಡೋ ಪ್ರತಿಯೊಂದು ಅಡುಗೆ ನಮ್ಮ ದೇಹದ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸುತ್ತೆ. ಹಾಗಾದರೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಪ್ರತಿಯೊಂದು ದಿನ ಎಣ್ಣೆ ಇಲ್ಲದೆ ಯಾವ ರೀತಿ ಅಡುಗೆಗಳನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಕ್ಕೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಇವತ್ತಿನ ರೆಸಿಪಿ ಯಾವುದು, ಎಣ್ಣೆ ಇಲ್ಲದೆ ಅದನ್ನು ಹೇಗೆ ಮಾಡ್ತಾ ಇದ್ದೀವಿ ಅಂತ ನೋಡೋಣ ಬನ್ನಿ.
ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಇವತ್ತು ಗೌರಿ ಹಬ್ಬದ ನಿಮಿತ್ತವಾಗಿ ನಾವು ನುಗ್ಗೆ ಸೊಪ್ಪು ಮತ್ತು ರಾಗಿ ಹಿಟ್ಟನ್ನು ಬಳಸ್ಕೊಂಡು ಒಂದು ಖಾರದ ಕಡುಬನ್ನು ಮಾಡಿದ್ವಿ. ಸೊ ಅದು ಯಾವ ರೀತಿ ಇರುತ್ತೆ, ಎಣ್ಣೆ ಇಲ್ಲದೆ ಹೇಗೆ ಮಾಡೋದು, ಅದರ ಬೆನಿಫಿಟ್ಸ್ಗಳೇನು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫಸ್ಟಿಗೆ ನಾನು ಇಲ್ಲಿ ಏನು ಮಾಡ್ಕೊಂಡಿದ್ದೀನಿ ಅಂದರೆ ನಾಲ್ಕರಿಂದ ಐದು ಗಂಟೆ ನೆನೆಸಿಟ್ಕೊಂಡಿರುವಂಥ ಕಡಲೆಬೇಳೆನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನಾನು ತೊಳ್ಕೊಂಡಿದ್ದೀನಿ. ಇಲ್ಲಿ ಆಲ್ಮೋಸ್ಟ್ ನಾನು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ, ನೀವು ಬೇಕಾದರೆ ಜಾಸ್ತಿನೂ ತೊಗೋಬೋದು. ಸೊ ಇದನ್ನು ನಾನು ಏನು ಮಾಡ್ತಾಯಿದ್ದೀನಿ, ತೊಳೆದ್ಬಿಟ್ಟು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ನಮ್ಮ ಖಾರಕ್ಕೆ ತಕ್ಕಷ್ಟು ನಾವು ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಸೊ ನಾನು ಇದಕ್ಕೆ ಸ್ವಲ್ಪ ಶುಂಠಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನೀವೇನಾದರೂ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಯೂಸ್ ಮಾಡ್ತಿದ್ರೆ ಮಾಡ್ಕೋಬೋದು, ನೀವು ನೈವೇದ್ಯಕ್ಕೆ ಇಡಲ್ಲ ಅಂತ ಅಂದರೆ. ಬಟ್ ನಾನು ಇಲ್ಲಿ ಮಾಡ್ತಾಯಿಲ್ಲ. ಸೊ ಅದನ್ನು ನುಣ್ಣಗೆ ರುಬ್ಕೊಂಡು ಬಂದುಬಿಟ್ಟು ಒಂದು ಬೌಲ್ಗೆ ನಾನು ಅದನ್ನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಒಂದು ಬೌಲ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು. ಎಲ್ಲರ ಮನೆಯಲ್ಲೂ ಖಾರದ ಕಡುಬು ಮಾಡ್ತಾರೆ, ಬಟ್ ನುಗ್ಗೆ ಸೊಪ್ಪು ಹಾಕಿ ಮಾಡಿರಲ್ಲ ಯಾರೂ. ನಾನಿಲ್ಲಿ ಸಬ್ಬಸಿಗೆ ಸೊಪ್ಪನ್ನ ಅರ್ಧ ಕಟ್ಟಷ್ಟು ತೊಗೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪು ಎಲ್ಲರೂ ಹಾಕಿ ಮಾಡೇ ಮಾಡ್ತಾರೆ, ಬಟ್ ನುಗ್ಗೆ ಸೊಪ್ಪು ಹಾಕಿದಾಗ ಟೇಸ್ಟ್ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಬೀಟ್ರೂಟ್ನ ಹಾಕ್ತಾಯಿದ್ದೀನಿ, ಮತ್ತು ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಸೋರೆಕಾಯಿನ ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಆಪ್ಷನಲ್, ನಿಮಗೆ ಬೇಕಾದರೆ ನೀವು ಮಿಕ್ಸ್ ವೆಜಿಟೇಬಲ್ ತ ಈ ಥರನೂ ಮಾಡ್ಬೋದು, ಇಲ್ಲಾಂದರೆ ನಿಮ್ಮ ಇಷ್ಟ. ನೋಡಿ, ಇಲ್ಲಿ ನಾನು ನುಗ್ಗೆ ಸೊಪ್ಪಿನ ಎಲೆಗಳನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಕಪ್ಪಷ್ಟು ನಾನು ಹಾಕ್ಕೊತಾ ಇದ್ದೀನಿ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಕಿವುಚ್ಬೇಕು. ಅವಾಗ ಏನಾಗುತ್ತೆ, ತರಕಾರಿಗಳಲ್ಲಿ ಮತ್ತು ಸೊಪ್ಪುಗಳಲ್ಲಿರೋ ನೀರು ಬಿಟ್ಕೊಳ್ಳುತ್ತೆ. ಸೊ ಅವಾಗ ನಮಗೆ ಗೊತ್ತಾಗುತ್ತೆ ಇದು ಎಷ್ಟು ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಇದೆನಾ ಅಥವಾ ಗಟ್ಟಿ ಇದೆನಾ ಅಂತ. ಆಲ್ಮೋಸ್ಟ್ ಗಟ್ಟಿಯಾಗಿ ಇಟ್ಕೊಳ್ಳಿ. ಜಾಸ್ತಿ ನೀರೇನಾದರೂ ಬಂದಿದ್ದರೆ ನೀವು ಅದನ್ನು ಕಡುಬು ಮಾಡ್ಕೊಳ್ಳೋಕೆ ಕೂಡ ಯೂಸ್ ಮಾಡ್ಕೋಬೋದು. ಸೊ ಅದನ್ನು ಹತ್ತು ನಿಮಿಷ ರೆಸ್ಟ್ ಮಾಡೋಕೆ ಇಟ್ಬಿಟ್ಟು ಇಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊತಾ ಇದ್ದೀನಿ. ಸೊ ನೋಡಿ, ಮುದ್ದೆ ಹಾಕುವಂಥ ಕೋಲನ್ನ ಇಲ್ಲಿ ಇಡ್ತಾ ಇದ್ದೀನಿ, because ನಾವು ಇದೇ ಥರನೇ ಮಾಡೋದು, ಅದಕ್ಕೋಸ್ಕರ. ಸೊ ಅವಾಗ ಏನಾಗುತ್ತೆ, ಗಂಟಾಗಲ್ಲ. ಸೊ ಇಲ್ಲಿ ನೋಡಿ, ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಕಪ್ ನೀರಿಗೆ ನಾವು ಎರಡು ಕಪ್ಪಷ್ಟು ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗಟ್ಟಿ ಆಗಬೇಕದು. ತುಂಬಾ ಸಾಫ್ಟ್ ಇರಬಾರ್ದು, ಹಾಗಂತ ಹೇಳಿ ತುಂಬಾ ಗಟ್ಟಿ ಇರಬಾರ್ದು. ಮುಟ್ಟಿದ್ರೆ ಒಂಥರ ಮೆತ್ತಗೆ ಮುದ್ ಇದು ಬೆಣ್ಣೆ ಮುಟ್ದಂಗೆ ಇರಬೇಕು, ಆ ರೀತಿ ಇರಬೇಕು.
ಸೊ ನಾನು ಇದನ್ನು ಆ ರೀತಿ ಕಲಿಸ್ಕೊತಾ ಇದ್ದೀನಿ. ಬೇಕಾದರೆ ಮತ್ತೆ ನಿಮಗೆ ಹಿಟ್ಟು ಬೇಕು, ತುಂಬ ತೆಳುವಾಗಿದೆ ಅಥವಾ ಮೆತ್ತಗಾಗಿದೆ ಅಂತ ಅಂದರೆ ನೀವು ಮತ್ತೆ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ನಾವು ಮುದ್ದೆನ ಯಾವ ಥರ ಮಾಡ್ತೀವಲ್ಲ ಆ ಥರ ನೀವು ಇದನ್ನು ಮಾಡಬೇಕು. ನೋಡಿ, ಅದೇ ಎಲ್ಲನೂ ತಳ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ, ಅಂದರೆ ಅವಾಗ ಅದು ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಇದೆ ಅಂತ ಅರ್ಥ. ಸೊ ಆ ಥರ ನೀವು ಮಾಡ್ಕೋಬೇಕು. ನಾನು ಇದನ್ನು ಮಾಡಿಕೊಂಡು ಕೋಲಲ್ಲಿರೋ ಹಿಟ್ಟನ್ನು ಎಲ್ಲನೂ ಒಂದು ಚಾಕು ಸಹಾಯದಿಂದ ತೆಗೆದ್ಬಿಟ್ಟು ಏನು ಮಾಡ್ತಾಯಿದ್ದೀನಿ, ಬಿಸಿ ಇರುವಾಗಲೇ ಇದನ್ನು ಮುಚ್ಚಿ ಒಂದು ಎರಡು ಮೂರು ಸೆಕೆಂಡ್ ಹಬೆಯಲ್ಲಿ ಇದು ಮಾಡ್ಕೋಬೇಕು. ಸೊ ಆಮೇಲೆ ನಮ್ಮ ಕೈ ಬಿಸಿ ನೋಡಬೇಕು, ಕೈ ಬಿಸಿ ತಾಳ್ತಾ ಇದೆ ಅನ್ನೋಷ್ಟು ಹದ ಇದ್ದಾಗ ಏನು ಮಾಡಬೇಕು, ಈ ಹಿಟ್ಟನ್ನು ಪಾತ್ರೆಯಿಂದ ಹೊರಗಡೆ ತೆಗೆದು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಇರುತ್ತೆ ಅದನ್ನು. ಸೊ ನಾನಿಲ್ಲಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೋಬೇಕಾದ್ರೆ ಕೆಲವೊಬ್ಬರು ಎಣ್ಣೆನ ಕೈಗೆ ಹಚ್ಕೊತಾರೆ, ಬಟ್ ನಾನಿಲ್ಲಿ ಹಚ್ಕೊತಲ್ಲ, ನಾನು ನೀರಿನ ಸಹಾಯದಿಂದ ಕಲಿಸ್ತಾ ಇದ್ದೀನಿ. Because ನಾವಿಲ್ಲಿ ಎಣ್ಣೆ ತುಪ್ಪ ಯಾವುದನ್ನು ಯೂಸ್ ಮಾಡ್ದೇ ಇದನ್ನು ಮಾಡ್ತಾ ಇರೋದ್ರಿಂದ ನೋಡಿ ಈ ಥರ ಹದವಾಗಿ ನೀವು ಕಲಿಸ್ಕೋಬೇಕು. ಈ ಕಡುಬು ನಮ್ಮ ದೇಹಕ್ಕೆ ತುಂಬ ಒಳ್ಳೇದು. Because ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ಯೂಸ್ ಮಾಡಿರೋದ್ರಿಂದ ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ಮತ್ತು ಜಾಸ್ತಿ ವಿಟಮಿನ್ಸ್, ಮಿನರಲ್ಸ್, ಕ್ಯಾಲ್ಶಿಯಮ್ ಎಲ್ಲನೂ ಸಿಗುತ್ತೆ ನಮಗೆ. ಮತ್ತು ಬೀಟ್ರೂಟ್ ಯೂಸ್ ಮಾಡಿದ್ದೀನಿ, ಕ್ಯಾರೆಟ್ ಯೂಸ್ ಮಾಡಿದ್ದೀನಿ, ಮತ್ತು ಸೋರೆಕಾಯಿ ಯೂಸ್ ಮಾಡಿದ್ದೀನಿ. ಅದೆಲ್ಲನೂ ನಮಗೇನಾಗುತ್ತೆ, ಪ್ರೀಬಯೋಟಿಕ್ ಅಂಶಗಳನ್ನು ಕೊಡುತ್ತೆ, ದೇಹಕ್ಕೆ ಶಕ್ತಿನ ಕೊಡುತ್ತೆ. ಮತ್ತು ಮಕ್ಕಳು ಎಲ್ಲನೂ ಒಂದೇ ಥರ ಹಾಕಿ ಟೇಸ್ಟಿ ಟೇಸ್ಟಿಯಾಗಿ ಮಾಡಿಕೊಟ್ರೆ ಇನ್ನೂ ಚೆನ್ನಾಗಿ ತಿಂತಾರೆ. ಸ್ಪೆಷಲಿ ನನ್ನ ಚಿಕ್ಕ ಮಗಳಿಗೆ ಈ ಥರ ಮಾಡಿಕೊಟ್ರೆ ಅವಳಿಗೆ ತುಂಬಾ ಇಷ್ಟ. ವೆರೈಟಿ ಇರಬೇಕು ಮತ್ತು ಲಾಟ್ಸ್ ಆಫ್ ವೆಜಿಟೇಬಲ್ಸ್ ಇರಬೇಕು. ಅದಕ್ಕೋಸ್ಕರ ಅವಳಿಗೋಸ್ಕರನೇ ನಾನು ಡೈಲಿ ಒಂದೊಂದು ಹೊಸ ಹೊಸ ರೆಸಿಪಿಗಳನ್ನ ಟ್ರೈ ಮಾಡ್ತಾ ಇರ್ತೀನಿ. ತುಂಬ ಇಷ್ಟಪಟ್ಟು ತಿಂತಾಳೆ. ನೀವು ಮಾಡಿ ನೋಡಿ, ಚೆನ್ನಾಗಿರತ್ತೆ. ಸೊ ಇದ್ರ ಬೆನಿಫಿಟ್ಸ್ ಹೇಳ್ತಾ ಇದ್ನಲ್ಲ, ಬೀಟ್ರೂಟು ಕ್ಯಾರೆಟ್ ಎಲ್ಲ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಸೆಲ್ಸ್ ಡ್ಯಾಮೇಜ್ ಏನಾದರೂ ಆಗ್ತಾಯಿದ್ರೆ ಅದನ್ನು ತಡೆಗಟ್ಟುತ್ತೆ, ಮತ್ತು ಫೈಬರ್ ಜಾಸ್ತಿ ಇರುತ್ತೆ. ಆಮೇಲೆ ಗ್ಲೂಟೆನ್ ಫ್ರೀ, because ನಾನಿಲ್ಲಿ ರಾಗಿನ ಯೂಸ್ ಮಾಡಿದ್ದೀನಿ. ಆಮೇಲೆ ಬ್ಲಡ್ ಶುಗರ್ಗೆ ತುಂಬ ಒಳ್ಳೆಯದು, because ಇದು ಕಡಿಮೆ ಮಾಡುತ್ತೆ, ಸ್ಪೈಕ್ ಆಗಲ್ಲ, ಯಾಕಂದರೆ ಗ್ಲೈಸೆಮಿಕ್ ಇಂಡೆಕ್ಸ್ ಕೂಡ ತುಂಬಾ ಕಡಿಮೆ ಇರುತ್ತೆ. ಸೊ ನೋಡಿ, ಈ ಥರ ಚೆನ್ನಾಗಿ ಅದನ್ನ ಇದು ಮಾಡಿಕೊಂಡು ಮುದ್ದೆ ಮಾಡಿಕೊಂಡೆ, ಮೆತ್ತ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಅದನ್ನ ಏನು ಮಾಡ್ತೀನಿ, ಚಿಕ್ಕ ಚಿಕ್ಕದಾಗಿ ಬಾಲ್ಸ್ಗಳನ್ನ ಕಟ್ ಮಾಡಿಕೊಂಡು ನಮಗೆ ಯಾವ ಸೈಜ್ ಬೇಕೋ ನಾವು ಆ ಸೈಜ್ಗೆ ರೌಂಡ್ ರೌಂಡ್ ಶೇಪ್ ಮಾಡಿ ನಾನಿಲ್ಲಿ ಇಟ್ಕೊತಾ ಇದ್ದೀನಿ. ಇದರಿಂದ ನಾವು ಕೆಳಗಡೆ ಒಂದು ಪೂರಿ ಥರ, ಅಂದರೆ ಪೂರಿ ಯಾವ ಸೈಜಿಗೆ ನಾವು ಇದನ್ನು ಮಾಡ್ತೀವೋ ಆ ಥರ ಸ್ವಲ್ಪ ಮಂದ ಇರಲಿ. ನಾನಿಲ್ಲಿ ಬಟರ್ ಪೇಪರ್ನ ಯೂಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ಎಣ್ಣೆ ಹಚ್ಚಲ್ಲ ಅಲ್ಲ, ಅದಕ್ಕೋಸ್ಕರ ಬಟರ್ ಪೇಪರ್ಗೆ ಸ್ವಲ್ಪ ನೀರನ್ನು ಹಚ್ಚಿದ್ದೀನಿ, ಅಂಟ್ಕೋಬಾರ್ದು ಅನ್ನೋ ರೀಸನ್ಗೆ. ನೋಡಿ, ಈ ಥರ ಸ್ವಲ್ಪ ಮಂದ ಇರಬೇಕು, ತುಂಬ ತೆಳ್ಳಗೆ ನೀವು ಲಟ್ಟಿಸ್ಕೋಬಾರ್ದು ಅದನ್ನು, ಸ್ವಲ್ಪ ಮಂದ ಇರಬೇಕು, ಯಾಕಂದರೆ ರಾಗಿ ಹಿಟ್ಟಿದ್ದಲ್ವ, ಬೇಗ ಕತ್ತರಿಸ್ಬಿಡುತ್ತೆ, ಅದಕ್ಕೋಸ್ಕರ. ಆಮೇಲೆ ಇದನ್ನು ನಾನು ಏನು ಮಾಡ್ತಾಯಿದ್ದೀನಿ, ಈ ಕರ್ಚಿಕಾಯಿ ಮಾಡುವಂಥ ಒಂದೇನು ಸ್ಯಾಚೆ ಇರುತ್ತಲ್ಲ, ಸೊ ಅದರಲ್ಲಿ ಹಾಕಿಬಿಟ್ಟು ಅದೇನು ಮಿಶ್ರಣನ ಮಾಡ್ಕೊಂಡಿದ್ನಲ್ಲ ಅದನ್ನು ನಾನಿಲ್ಲಿ ತುಂಬ್ತಾಯಿದ್ದೀನಿ. ತುಂಬಿ ಶೇಪಿಗೆ ತೊಗೊಂಬರ್ತೀನಿ. ನೀವು ಕರ್ಚಿಕಾಯಿ ಮಾಡೋ ಇದನ್ನಿಲ್ಲ ಅಂದರೆ ನಿಮ್ಮ ಕೈಯಲ್ಲಿ ಮಾಡಿ ರೂಢಿ ಇದ್ದರೆ ನೀವು ಅದನ್ನು ಮಾಡ್ಕೋಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬರುತ್ತೆ ಅಂತ, ಸಖತ್ತಾಗಿರುತ್ತೆ. ತಿನ್ನೋ ಕೂಡ ಅಷ್ಟೇ ಟೇಸ್ಟಿ ಪ್ಲಸ್ ಹೆಲ್ದಿ, ಖಾರ ಉಪ್ಪು ಎಲ್ಲನೂ ಇರುತ್ತೆ. ಅಯ್ಯೋ, ಹೇಳ್ತಾ ಇರಬೇಕಾದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಥರ ನಾನು ಎಲ್ಲ ಕಡುಬುಗಳನ್ನ ರೆಡಿ ಮಾಡಿಕೊಂಡೆ ಒಂದೊಂದು ಒಂದೊಂದಾಗಿಯೇ. ಮತ್ತು ಇದನ್ನು ತುಂಬ ಬೇಗ ಕೂಡ ಮಾಡಬಹುದು, ನೀವು ಆರಾಮಾಗಿ ಬೇಗ ಬೇಗನೆ ಮಾಡ್ಬೋದು.
ಸೊ ಇದನ್ನು ನೋಡಿ ಒಂದು ಇಡ್ಲಿ ಪಾತ್ರೆಯಲ್ಲಿ ನಾನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಸೊ ಅದಕ್ಕೆ ನೀಟಾಗಿ ಅರೇಂಜ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ನೀವು ಆ ಥರ ಮಾಡ್ಬೋದು. ಕ್ವಾಂಟಿಟಿ ಕೂಡ ನೀವು ವೇರಿಯೇಷನ್ ಮಾಡ್ಕೋಬೋದು. ಸೊ ನಾವು ಇದನ್ನು ಅವಾಗವಾಗ ಮಾಡ್ತಾ ಇರ್ತೀವಿ, ಹಬ್ಬಕ್ಕಂತಲ್ಲ ಅವಾಗವಾಗ ಮಾಡ್ತಾ ಇರ್ತೀವಿ. ಸೊ ಟ್ವೆಂಟಿ ಮಿನಿಟ್ಸ್ ಬೇಯಿಸಿ ಆದಮೇಲೆ ಅದ್ರ ಜೊತೆ ತೆಂಗಿನಕಾಯಿ ಚಟ್ನಿ ಜೊತೆ ಇದನ್ನು ಸರ್ವ್ ಮಾಡಿದೆ. ತೆಂಗಿನಕಾಯಿ ಚಟ್ನಿಗಿಂತನೂ ಇದನ್ನು ತುಪ್ಪದಲ್ಲಿ ತಿಂದರೆ ಚೆನ್ನಾಗಿರುತ್ತೆ. ನಾವೆಲ್ಲ ಚಿಕ್ಕವ್ರಿರ್ಬೇಕಾದ್ರೆ ನಮ್ಮ ಅಜ್ಜಿ ನಮಗೆ ತುಪ್ಪದಲ್ಲೇ ಇದನ್ನು ಕೊಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಘಮ ಘಮ ಅನ್ನತ್ತೆ, ಸಾಫ್ಟಾಗಿ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ನಾನಿವಾಗ ಎಣ್ಣೆ ತುಪ್ಪ ಏನು ಯೂಸ್ ಮಾಡದೇ ಇರೋದ್ರಿಂದ ತೆಂಗಿನಕಾಯಿ ಚಟ್ನಿಯಲ್ಲಿ ತಿಂದೆ. ನೀವೇನಾದರೂ ತುಪ್ಪ ತಿಂತಿದ್ರೆ ದಯವಿಟ್ಟು ತುಪ್ಪದಲ್ಲೇ ತಿನ್ನಿ, ಸಖತ್ತಂದರೆ ಸಖತ್ತಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ನೀವು ನಿಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ಏನು ಸ್ಪೆಷಲ್ಲಾಗಿ ಮಾಡಿದ್ರಿ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನನ್ನ ಎಲ್ಲ ಪ್ರೀವಿಯಸ್ ವೀಡಿಯೋ ರೆಸಿಪಿಗಳನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೆನಿಫಿಟ್ಸ್ಗಳ ಜೊತೆನೇ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವೀಡಿಯೋಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all, bye.